RohithVemula ಯಾರು? ಈ ಹಿಂದೂ ವಿರೋಧಿಗೂ ಕರ್ನಾಟಕಕ್ಕೂ ಏನು ಸಂಬಂಧ? ವೇಮುಲಾ ಕಾಯ್ದೆ ಮೂಲಕ ಮುಸ್ಲಿಮರಿಗೆ ಸರ್ವಾಧಿಕಾರ. ಮುಸ್ಲಿಮರನ್ನ ಹಿಂದೂಗಳು ಕಣ್ಣೆತ್ತಿ ನೋಡುವುದು ಕೂಡ ಅಪರಾಧ. ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಿಗೆ ಮಕ್ಕಳನ್ನ ಕಳಿಸುವ ಹಿಂದೂ ಪೋಷಕರೇ, ಮಕ್ಕಳನ್ನ ಮರೆತು ಬಿಡಿ. RohithVemula ಕಾಯ್ದೆ ಜಾರಿಯಾದ್ರೆ ಏನಾಗುತ್ತೆ ಗೊತ್ತಾ? ಕಾಂಗ್ರೆಸ್ ಈ ಕಾಯ್ದೆ ಮೂಲಕ ಹಿಂದೂಗಳ ಸರ್ವನಾಶಕ್ಕೆ ಮುನ್ನುಡಿ ಬರೆದಿದ್ದೇಕೆ? ಈ ಕಾಯ್ದೆ ಜಾರಿಯಾದರೆ ಹಿಂದೂಗಳು ಉಸಿರಾಡೋದಕ್ಕೂ ಆಗೋದಿಲ್ಲ, ಎಚ್ಚರ. ATM Sarkara YouTube channel ವೀಕ್ಷಕರೇ, ಇದು ತುಂಬಾ ಮುಖ್ಯವಾದ ವಿಷಯ, ಗಮನ ಕೊಟ್ಟು ಪೂರ್ತಿ ವಿಡಿಯೋ ನೋಡಿ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿರೋದೇ ಹಿಂದೂಗಳ ಸರ್ವನಾಶ ಮಾಡಬೇಕು ಎನ್ನುವ ಬಹುದೊಡ್ಡ ಅಜೆಂಡಾವನ್ನ ಇಟ್ಕೊಂಡು. ಇದುವರೆಗೂ ಮುಸ್ಲಿಮರನ್ನ ಜನಸಂಖ್ಯೆಯಲ್ಲಿ ಕರ್ನಾಟಕದಲ್ಲಿ ನಂಬರ್ 1 ಎಂದು ತೋರಿಸಿದಾಯ್ತು. ಮುಸ್ಲಿಮರಿಗೆ ಮೀಸಲಾತಿ ಕೊಟ್ಟಿದ್ದಾಯ್ತು. ಸಾವಿರಾರು ಕೋಟಿ ಮೌಲ್ವಿಗಳಿಗೆ, ಮಸೀದಿಗಳಿಗೆ, ಮುಸ್ಲಿಮರ ಉದ್ಧಾರಕ್ಕೆ ಹಿಂದೂಗಳ ತೆರಿಗೆ ಹಣವನ್ನ ಕೊಟ್ಟಿದ್ದಾಯ್ತು. ಗುತ್ತಿಗೆಯಲ್ಲೂ ಮೀಸಲಾತಿ, ಶಿಕ್ಷಣದಲ್ಲೂ ಮೀಸಲಾತಿ, ವಸತಿಯಲ್ಲೂ ಮೀಸಲಾತಿ, ಮುಸ್ಲಿಮರು ವಿದೇಶದಲ್ಲಿ ಓದೋದಕ್ಕೆ ನೂರಾರು ಕೋಟಿ ಕೊಟ್ಟಿದ್ದಾಗಿದೆ. ಇನ್ನೇನಿದ್ರೂ ಮುಸ್ಲಿಮರಿಗೆ ಕಾನೂನಿನಲ್ಲಿ ಬಲವಾದ ಅವಕಾಶ ಕೊಟ್ಟು ಹಿಂದೂಗಳು ಕರ್ನಾಟಕದಲ್ಲಿ ತೆಪ್ಪಗೆ ವೋಟ್ ಹಾಕಿ ಸೈಲೆಂಟ್ ಆಗಿ ಇರಬೇಕು ಅಂತ ಕಾಂಗ್ರೆಸ್ ಬಹುದೊಡ್ಡ ಹುನ್ನಾರ ಮಾಡಿದೆ. ಅದನ್ನ ಜಾರಿ ಮಾಡಲು ಹೊರಟಿದೆ. ಅದೇ RohithVemula ಕಾಯ್ದೆ. ಕಾಂಗ್ರೆಸ್ಸಿನ ಎಡಬಿಡಂಗಿ ಸಿದ್ಧಾಂತವನ್ನ ನೆತ್ತಿಗೆ ಏರಿಸಿಕೊಂಡು ಮತಾಂಧನಾಗಿದ್ದ ಈ ಹಿಂದೂ ವಿರೋಧಿ RohithVemula ಮನೆಯಲ್ಲಿ ತನ್ನ ತಾಯಿ ಕೇಸರಿ ಬಣ್ಣದ ಸೀರೆ ತೊಟ್ಟರೂ ಕಿತ್ತು ಬಿಸಾಡ್ತೇನೆ ಎನ್ನುವ ನೀಚ ಮನಸ್ಥಿತಿಗೆ ತಲುಪಿದ್ದ. ಜಸ್ಟ್ 1 ಸೆಕೆಂಡ್ ಅವನ ಮಾತನ್ನ ಕೇಳಿಸ್ಕೊಳ್ಳಿ.
పొద్దున మీ ఇంట్లో సాఫ్రాన్దే ఉంటది, చింపుతావా? ఏది ఉంటది?
చింపుతా, మా ఇంట్లో మా ఇంట్లో చింపుతా.
చీరలు ఉంటాయి, చింపుతావా? చీరలు ఉంటాయి, చింపుతావా?
మా ఇంట్లో చింపుతా, చింపుతా, మా ఇంట్లో మా ఇంట్లో చింపుతా.
చీరలు ఉంటాయి, చింపుతావా? చింపుతాడంటే ఏం దాడతా మాటలు?
మా ఇంట్లో.
ಇವತ್ತು ಈ ವ್ಯಕ್ತಿಯನ್ನೇ ಬಂಡವಾಳ ಮಾಡಿಕೊಂಡಿರೋ ಕಾಂಗ್ರೆಸ್ ಸರ್ಕಾರ ಈತನ ಹೆಸರಲ್ಲಿ ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳಲ್ಲಿ ಕಾಯ್ದೆಯನ್ನ ಜಾರಿಗೆ ತರಲು ಮುಂದಾಗಿದೆ. ಅಸಲಿಗೆ ಈ ಕಾಯ್ದೆಯ ನಿಯಮಗಳು ಏನು ಅನ್ನೋದನ್ನ ನೀವು ಕೇಳಿದ್ರೆ ಒಂದು ಕ್ಷಣ ಬೆಚ್ಚಿ ಬೀಳೋದು ಪಕ್ಕ. RohithVemula ಕಾಯ್ದೆ ಪ್ರಕಾರ ನೀನು ಒಬ್ಬ ಮುಸ್ಲಿಂ ಆಗಿದ್ರೆ ಯಾವುದೇ ವ್ಯಕ್ತಿಯ ಮೇಲೆ ಸಾಕ್ಷಿ ಇಲ್ದೇನೆ ಕೇಸ್ ಹಾಕ್ಬೋದು. ಒಂದು ವೇಳೆ ಆ ಕೇಸ್ ನಕಲಿ ಅಂತ ಗೊತ್ತಾದ್ಮೇಲೂ ಕೂಡ ದೂರು ಕೊಟ್ಟ ವ್ಯಕ್ತಿ ಮುಸ್ಲಿಂ ಆಗಿದ್ದರೆ ಆತನ ಮೇಲೆ ಯಾವುದೇ ಕ್ರಮ ಕೈಗೊಳ್ಳುವ ಹಾಗಿಲ್ಲ. ಈ RohithVemula ಕಾಯ್ದೆ ಶಿಕ್ಷಣ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳ ಮೇಲೆ ಹೆಚ್ಚು ಬಳಕೆಯಾಗೋದ್ರಿಂದ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮಗಳ ವಿದ್ಯಾರ್ಥಿಗಳ ನಡುವೆ ಬೆಂಕಿ ಹಚ್ಚೋ ಹುನ್ನಾರವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಒಂದು ವೇಳೆ ಆ ವಿದ್ಯಾರ್ಥಿ ಮುಸ್ಲಿಂ ಆಗಿದ್ದು ಮಾರ್ಕ್ಸ್ ಕಮ್ಮಿ ಇದ್ರೂ ಬೋಧಕರ ಮೇಲೆ ಕೇಸ್ ದಾಖಲು ಮಾಡಬಹುದು. ಮುಸ್ಲಿಮರಿಗೆ ಸಾಬ್ರು ಎನ್ನುವ ಪದವನ್ನ ಯಾವುದೇ ಹಿಂದೂ ಬಳಸಿದ್ರೂ ಅವರ ಮೇಲೆ ಜಾತಿ ನಿಂದನೆ ದಾಖಲು ಮಾಡಲಾಗುತ್ತೆ. ಈ ವೇಮುಲಾ ಕಾಯ್ದೆಯಿಂದಾಗಿ ವಿದ್ಯಾರ್ಥಿಗಳ ನಡುವೆ ಕೋಮು ಸಂಘರ್ಷಕ್ಕೆ ಕಾಂಗ್ರೆಸ್ ನೇರ ಹೊಣೆಯಾಗಲಿದೆ. ಬೀದಿಯಲ್ಲಿ ನಡೆಯುತ್ತಿರುವ ಕೋಮು ಗಲಾಟೆಯನ್ನ ಕಾಲೇಜಿನ ಅಂಗಳಕ್ಕೆ ಕೊಂಡೊಯ್ದು ಹಿಂದೂ ವಿದ್ಯಾರ್ಥಿಗಳ ಬಲಿ ಕೊಡಲು ಕಾಂಗ್ರೆಸ್ ಈ ಅನಿಷ್ಟ RohithVemula ಕಾಯ್ದೆಯನ್ನ ಜಾರಿ ಮಾಡಲು ಹೊರಟಿದೆ. ಈ ಕಾಯ್ದೆ ಬಂದ ಮರುಕ್ಷಣ ನಾನು ಒಕ್ಕಲಿಗ, ನಾನು ಗೌಡ, ನಾನು ಲಿಂಗಾಯತ ಅಂತ ಹೇಳ್ಕೊಂಡು ಓಡಾಡೋದನ್ನ ಮರೆತು ಬಿಡಿ. ಇದು ಕಾಂಗ್ರೆಸ್ಸಿನ ಟಾರ್ಗೆಟ್ ಹಿಂದೂ ನರಿ ಬುದ್ಧಿಯಾಗಿದೆ.